ಎಲ್ಲರಿಗೂ ನಮಸ್ಕಾರ, ನಿಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋ ವಿಷಯ ಏನಪ್ಪ ಅಂತಂದರೆ, ಒಂದಷ್ಟು ಜನಕ್ಕೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೌರ್ನಮೆಂಟ್ ಎಂಪ್ಲಾಯ್ ಏನಿದ್ರು ಅವ್ರಿಗೆಲ್ಲ ಗುಡ್ ನ್ಯೂಸ್ ಆ್ಯಕ್ಚುಲಿ. ಏನಕ್ಕಪ್ಪ ಅಂತಂದರೆ, ಇಷ್ಟು ದಿನ ಗೌರ್ಮೆಂಟ್ ಎಂಪ್ಲಾಯಲ್ಲಿ ಪೆನ್ಷನ್ ಕೊಡ್ತಾ ಇರಲಿಲ್ಲ. ಮೊದಲೆಲ್ಲ ಕೊಡ್ತಿದ್ರು, ಬಟ್ ಇವಾಗ ಕೊಡ್ತಿರ್ಲಿಲ್ಲ ಅಂತಲೇ ತುಂಬ ಸ್ಟ್ರೈಕ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಇವಾಗ ಏನಪ್ಪ ಗುಡ್ ನ್ಯೂಸ್ ಅಂತ ಅಂದರೆ, 50% ಅಷ್ಟು ಪಿಂಚಣಿ ಅಂತ ಏನಂತೀವಿ ಅಥವಾ ಪೆನ್ಷನ್ ಅಂತ ಏನಂತೀವಿ, ಅದನ್ನು ಅವ್ರಿಗೆ ಕೊಡ್ತಾ ಇದ್ದಾರೆ. ಕೆಲಸ ಬಿಟ್ಟಾದ್ಮೇಲೆ ರಿಟೈರ್ಮೆಂಟ್ ಏನಾಗ್ತಾರೆ, ಅದಾದಮೇಲೆ 50% ಅಷ್ಟು ಪೆನ್ಷನ್ ಅಮೌಂಟು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಗುಡ್ ನ್ಯೂಸ್ ಆಯಿತಾ. ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡುವಂತಹ ಎಂಪ್ಲಾಯ್, ಸೆಂಟ್ರಲ್ ಗೌರ್ಮೆಂಟ್ ಮಾತ್ರ ಹೇಳ್ತಾ ಇರೋದು ನಾನು, ಅವ್ರುಗಳಿಗೆ 60 ವರ್ಷಕ್ಕೆ ರಿಟೈರ್ಮೆಂಟ್ ಇತ್ತು ಇಷ್ಟು ದಿನ. ಬಟ್ ಇನ್ನು ಮುಂದೆ ಇನ್ನೆರಡು ವರ್ಷ ಎಕ್ಸ್ಟ್ರಾ ಆಗುತ್ತೆ, ಓಕೆನಾ? ಸೊ 62 ವರ್ಷಕ್ಕೆ ರಿಟೈರ್ಮೆಂಟ್ ತಗೊಳ್ತಾರೆ. ನೆಕ್ಸ್ಟು ಇನ್ನೊಂದು ಏನಪ್ಪ ಮಾಹಿತಿ ಅಂತ ಅಂದರೆ, ಈ ವಾರಾಂತ್ಯದಲ್ಲಿ ಮೀನ್ಸ್ ಸ್ಯಾಟರ್ಡೆ ಏನಿದೆ 24, 25, ಅದರ ಒಳಗಡೆ ನೀವು ನಿಮ್ಮ ಬ್ಯಾಂಕ್ ಕೆಲಸ ಏನೇ ಇದ್ದರೂ ಮುಗಿಸ್ಕೊಳ್ಳಿ. ಆಮೇಲೆ ಮಾಡೋಣ ಈಮೇಲೆ ಮಾಡೋಣ ಅಂತ ಲೇಟ್ ಮಾಡಬೇಡಿ. ಯಾಕೆಂತಂದರೆ 24, 25ಕ್ಕೆ ಸ್ಟ್ರೈಕ್ ಆಗೋ ಸಾಧ್ಯತೆ ಇದೆ, ಬ್ಯಾಂಕ್ ವರ್ಕರ್ಸ್ ಎಲ್ಲ ಸ್ಟ್ರೈಕ್ ಮಾಡುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಗೇನಾದ್ರು ಅವಶ್ಯಕತೆ ಇದ್ದರೆ ಬೇಗ ಕೆಲಸಗಳನ್ನ ಮುಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂತಂದರೆ, ಈ ಕಾರ್ಪೊರೇಷನ್ ಅವರು ಕಸ ತಗೊಂಡು ಬರ್ತಾರಲ್ವಾ, ನಾವು ಕಸ ಹಾಕ್ತಾಯಿರ್ತೀವಿ, ಬೆಳಗ್ಗೆ ಒಂದು ಸಾಂಗ್ ಹಾಕ್ಕೊಂಡು ಬರ್ತಾರೆ. ಸೊ ಅವರಿಗೆಲ್ಲ ಪಾಪ ತುಂಬ ರಿಸ್ಕ್ ಇರುತ್ತೆ ಬಿಡಿ. ನಾವೇ ಹೇಳಬೇಕು ಅಂತಂದರೆ ನಾವೇ ಗಲೀಜು, ಅವರೇ ಗ್ರೇಟ್ ಹೇಳ್ಬೇಕಂತಂದರೆ. ಅವರು ತಗೊಬರ್ತಾರಲ್ವ ಆ ಕಸಕ್ಕೆ ಸುಮ್ಮನೆ ಇಸ್ಕೊಂಡು ಹೊರಟೋಗ್ಬಿಡ್ತಿದ್ರು ಇಷ್ಟು ದಿನ. ಬಟ್ ಇನ್ನು ಮುಂದೆ ಏನಾಗುತ್ತಪ್ಪ ಅಂತಂದರೆ, ಆ ಕಸಕ್ಕೆ ನಾವು ದುಡ್ಡನ್ನು ಕೊಡಬೇಕಾಗತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ಕಸಕ್ಕೆ ನಾವು ದುಡ್ಡು ಕೊಟ್ಟು ನಾವು ಕಸನ ಕೊಡಬೇಕಾಗತ್ತೆ. ಸೊ ಈ ಒಂದು ಮಾಹಿತಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತೊಂದು ಈ ವಿಡಿಯೋದಲ್ಲಿ. ಜೊತೆಗೆ ಇನ್ನೇನಪ್ಪ ಅಂತಂದರೆ, ಇಷ್ಟು ಮಾಹಿತಿ ಆಯಿತು. ಜೊತೆಗೆ ಇನ್ನೊಂದೇನಪ್ಪ ವಿಷಯ ಅಂತ ಅಂದರೆ, ನಾನು ಅವತ್ತು ಮಾಲ್ಗೆ ಹೋಗಿದ್ದೆ ಅಲ್ವಾ, ತೊಗೊಂಡು ಒಂದಷ್ಟು ಐಟಮ್ಸನ್ನು ಪರ್ಚೇಸ್ ಮಾಡಿದ್ದೆ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಿದ್ದೀನಿ. ಮೊದಲನೇದಾಗಿ ನೋಡಿ, ಪರ್ಫ್ಯೂಮು ನಾನು ಆಲ್ರೆಡಿ ಅನ್ಪ್ಯಾಕ್ ಮಾಡಿದ್ದೀನಿ. ಫ್ರ್ಯಾಗ್ರೆನ್ಸ್ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿದೆ, ಚೆನ್ನಾಗಿದೆ. ಬರೀ 99 ಅಷ್ಟೇ. ಎಷ್ಟು ಹೇಳಿ, ನೀವು ಏನಾದರೂ ಮೈಸೂರಿಗೆ ಬಂದು ಝುಡಿಯೋಗೆ ಹೋದರೆ, ಸಾರಿ ಝುಡಿಯೋ ಅನ್ನಲ್ಲ ಇವಾಗ, ಸ್ಟೈಲ್ ಯೂನಿಯನ್, ಝುಡಿಯೋ ಕ್ಲೋಸ್ ಮಾಡಿದ್ದಾರೆ. ಗರುಡ ಮಾಲ್ ಹೋದರೆ ಅಲ್ಲಿ ಇದನ್ನು ತಗೊಳ್ಳಿ, ಕೇವಲ 99 ರುಪೀಸ್ ಅಷ್ಟೇ. ಅದ್ರ ಜೊತೆ ಇವಾಗೆಲ್ಲ ಬೇಸಿಗೆ ಅಲ್ವಾ, ಈಗ ಬೇಸಿಗೆ ಆಗಿರೋದ್ರಿಂದ ನಮಗೆ ವೆಟ್ ಟಿಶ್ಯೂ ಅಥವಾ ತಣ್ಣೀರು ಏನಾದ್ರು ಬೇಕು ಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಅದ್ರ ಬದಲು ಈ ಥರ ವೆಟ್ ಟಿಶ್ಯೂ ತೊಗೊಂಡು ಇಟ್ಕೊಂಡ್ರೆ ಕೇವಲ 29 ರುಪೀಸ್ ಅಷ್ಟೇ ಇಟ್ಕೊಂಡ್ರೆ ನಿಜವಾಗ್ಲೂ ನಮಗೆ ಸ್ವೆಟ್ಟಿಗೆಲ್ಲ ತುಂಬ ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿಲಿ, ಈ ಥರ ತೆಗೆದು ನಾವು ಯೂಸ್ ಮಾಡ್ಬೋದು, ಒದ್ದೆ ಒದ್ದೆ ಥರ ಆಗುತ್ತೆ, ಫುಲ್ ಸೆಕೆಗೆಲ್ಲ ಚೆನ್ನಾಗಿರುತ್ತೆ. ಸೊ ಇದನ್ನು ತಗೊಂಡು ಬರೀ 29 ರುಪೀಸ್ ಅಷ್ಟೇ. ಇಷ್ಟ ಆದರೆ ನಿಮಗೂ ಕೂಡ ಹೋಗಿ ಪರ್ಚೇಸ್ ಮಾಡಿ. ಜೊತೆಗೆ ಇದೊಂದು ತೊಗೊಂಡೆ ವಿಟಮಿನ್ ಸಿ ಮಾಸ್ಕು. ಯಾಕೆಂತಂದರೆ ತುಂಬ ಬಿಸಿಲಿರುತ್ತೆ, ಬಿಸಿಲಲ್ಲಿ ಓಡಾಡ್ತೀವಿ, ಓಡಾಡದೆ ಅಂತೂ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಎಷ್ಟೇ ಬಿಸಿಲಿರಲಿ, ಚಳಿ ಇರಲಿ, ಮಳೆ ಇರಲಿ, ಹೊರಗಡೆ ಅಂತೂ ಹೋಗಲೇಬೇಕು, ಆ್ಯಸ್ ಯೂಶುವಲ್ ಕಾಮನ್ ಆಗಿರುತ್ತೆ. ಸೊ ಹಾಗಾಗಿ ಮುಖ ಎಲ್ಲ ಟ್ಯಾನ್ ಆಗಿರುತ್ತೆ, ಹೌದಲ್ವಾ? ಸೊ ಹಾಗಾಗಿ ಇದೊಂದು ವಿಟಮಿನ್ ಸಿ ಮಾಸ್ಕನ್ನು ತೊಗೊಂಡೆ. ಇದು ಜಸ್ಟ್ 49 ರುಪೀಸ್ ಅಷ್ಟೇ. ಇದನ್ನು ಹಾಕೊಂಡ್ರೆ ಟ್ಯಾನ್ ಎಲ್ಲ ಹೋಗ್ಬಿಡುತ್ತೆ. ಸೊ ವಿಟಮಿನ್ ಸಿ ಅಂತಂದರೆ ಆಲ್ಮೋಸ್ಟ್ ಗೊತ್ತಿಲ್ವಾ, ಸ್ಕಿನ್ಗೆಲ್ಲ ಸ್ವಲ್ಪ ಹೆಲ್ತಿಯಾಗಿರುತ್ತೆ ಸ್ಕಿನ್ ಅಥವಾ ಹೈಡ್ರೇಟ್ ಆಗಿರುತ್ತೆ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಬೇಸಿಗೆಲಿ ತುಂಬ ಯೂಸ್ ಆಗುತ್ತೆ, ಇದನ್ನು ಮಸ್ಟ್ ಪರ್ಚೇಸ್ ಮಾಡಿ, ಓಕೆನಾ? ಅದ್ರ ಜೊತೆಗೆ ನೋಡಿ, ನೋಡಿದ ತಕ್ಷಣ ಗೊತ್ತಾಯ್ತಲ್ವ ಏನಂತ, ಅಂಡರ್ ಆರ್ಮ್ ರೋಲ್ ಆನ್. ಈ ಬೆವರಲ್ಲಿ ನಿಜವಾಗ್ಲೂ ಬೇರೆಯವ್ರಿಗೆ ಏನೋ ಒಂಥರ, ನಾವು ನಮಗೆ ಬೇರೆಯವ್ರು ಏನು ಅನ್ಕೋತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಕಂಫರ್ಟಬಲ್ ಫೀಲ್ ಆಗಬೇಕಲ್ವ. ಸೊ ಹಾಗಾಗಿ ಇದನ್ನು ರೋಲನ್ನು ಯೂಸ್ ಮಾಡಿ. ಅದು ಅಲ್ಲಿ ಅಂಡರ್ ಆರ್ಮ್ ಮಾತ್ರ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಇಲ್ಲಿ ನೆಕ್ ಹತ್ರನೂ ಹಾಕ್ಬೋದು ಮತ್ತು ಹ್ಯಾಂಡ್ಸ್ಗೂ ಹಾಕ್ಬೋದು. ಲೈಕ್ ಈ ಥರ ನಿಜವಾಗ್ಲೂ ಫ್ರ್ಯಾಗ್ರೆನ್ಸ್ ಅಂತೂ ಸೂಪರಾಗಿರುತ್ತೆ. ಮತ್ತು ನಮ್ಮದು ಯಾವುದೇ ಥರ ಅನೀಸಿ ಫೀಲ್ ಆಗಲ್ಲ, ಚೆನ್ನಾಗಿರುತ್ತೆ, ಓಕೆನಾ? ಸೊ ಇದನ್ನು ಯೂಸ್ ಮಾಡಿ. ಇದಕ್ಕೆ I think 300 rupees ಅನಿಸುತ್ತೆ, ಗೊತ್ತಿಲ್ಲ, ಮರ್ತೋಗಿದೆ. ಜೊತೆಗೆ ಬಿಟ್ಟು ಬೇರೆ ಶಾಪಲ್ಲಿ ಒಂದಷ್ಟು ಫೇಸ್ ಮಾಸ್ಕ್ ಕ್ರೀಮನ್ನು ತೊಗೊಂಡೆ. ಇದು ಸ್ಯಾಂಡಲ್ವುಡ್ ಕ್ರೀಮ್ ಆ್ಯಕ್ಚುಲಿ. ನೋಡಿ ಇಲ್ಲಿ ಈ ಥರ ಇದೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ಒಂದೆರಡು ಸಲ. ಸೊ ಹಾಗಾಗಿ ಖಾಲಿ ಆಗಿದೆ. ನಾನು ಮೊನ್ನೆನೇ ಮಾಡಬೇಕಿದ್ದು ವಿಡಿಯೋನ, ಇಲ್ಲಿ ಆವಾಗಲೇ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಮಾಡಲಿಲ್ಲ. ಸೊ ಇದನ್ನು ಕೂಡ ಅಷ್ಟೇ ಫೇಸ್ ಪ್ಯಾಕ್ ಹಾಕ್ಕೊಂಡ್ರೆ ಸ್ಕಿನ್ನು ಸಾಫ್ಟ್ ಆಗುತ್ತೆ. ಜೊತೆಗೆ ಒಂಥರ ಪ್ಯಾಚಿ ಪ್ಯಾಚಿ ಇರುತ್ತೆ ಗೊತ್ತಾ, ಕೆಲವ್ರಿಗೆ ಇಲ್ಲಿ ಬ್ಲ್ಯಾಕ್ ಇರುತ್ತೆ, ಇಲ್ಲಿ ವೈಟ್ ಇರುತ್ತೆ, ಇಲ್ಲೆಲ್ಲ ಬ್ಲ್ಯಾಕ್ ಇರುತ್ತೆ, ಇಲ್ಲಿ ಬ್ಲ್ಯಾಕ್ ಇರುತ್ತೆ, ಇಲ್ಲಿ ಬ್ಲ್ಯಾಕ್ ಇರುತ್ತೆ, ಇಷ್ಟು ಮಾತ್ರ ವೈಟ್ ಇರುತ್ತೆ. ಅವ್ರು ಹಾಕ್ಕೊಂಡ್ರೆ ನಿಜವಾಗ್ಲೂ ಅನ್ಈವನ್ ಸ್ಕಿನ್ ಇರೋದು ಈವನ್ ಸ್ಕಿನ್ ಆಗುತ್ತೆ, ಓಕೆನಾ? ಸೊ ಇದನ್ನು ಯೂಸ್ ಮಾಡಿ. ಇದಕ್ಕೂ ಅಷ್ಟೇ ಒಂದು 300 to 400 ಇರ್ಬೋದು ಅಷ್ಟೇ. ಜೊತೆಗೆ ಇದು ಆರೆಂಜ್ ಪೀಲ್ ಪೌಡರ್ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಗೆ ಹೋಗಿದ್ವಿ. ಆವಾಗ ಅಲ್ಲಿ ಪಕ್ಕದಲ್ಲೇ ಚಾಕ್ಲೇಟ್ಸ್ ಶಾಪ್ಸ್ ಇತ್ತು. ಅಲ್ಲಿ ಹೋದಾಗ ಅಲ್ಲಿ ಸಿಗ್ತಿದ್ದು ನಮಗೆ, ಅಲ್ಲಿ ತೊಗೊಂಡಿದ್ವಿ ನೋಡಿ. ಆರೆಂಜ್ ಪೀಲ್ ಆಫ್ ಪೌಡರ್ ಅಂತ ಹೇಳ್ಬಿಟ್ಟು ಇದನ್ನು ಅಷ್ಟೇ ಹಾಲ್ಗೆ ಅಥವಾ ರೋಸ್ ವಾಟರ್ಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಫೇಸ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಏರಲ್ಲಿರುವಂಥ ಸಾರಿ ಫೇಸಲ್ಲಿರುವಂಥ ಏರ್, ಚಿಕ್ಕ ಚಿಕ್ಕ ಹೇರ್ ಏನಿದೆ ಅದೆಲ್ಲ ಹೋಗುತ್ತೆ. ಸೊ ಹಿಂಗೆ ಹಾಕ್ಬಿಟ್ಟು ರಬ್ ಮಾಡಬೇಕಷ್ಟೇ, ಇನ್ನೇನಿಲ್ಲ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಜೊತೆಗೆ ನಾನೊಂದು ಮನಿ ಪ್ಲ್ಯಾಂಟನ್ನು ನಾನು ಇಷ್ಟು ದಿನ ಹೊರಗಡೆ ಇಟ್ಟಿದ್ದೆ, ಬಟ್ ತಡಿ ನೋಡ್ದ ಒಳಗಡೆ ಇಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ಒಂದು ಕಪ್ಗೆ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇದು ಬಂದು ಏನಂತಾರೆ ಇದನ್ನು, ಬಾಂಬು ಟ್ರೀ ಅದು, ಮತ್ತು ಮನಿ ಪ್ಲ್ಯಾಂಟನ್ನು ಹಾಕಿದ್ದೀನಿ. ನೋಡಿ ಎಷ್ಟು ಚೆಂದ ಇದೆ. ಹೆಚ್ಚು ಕಮ್ಮಿ ಒಂದು ಮಂತ್ ಆಯಿತು, ಒಂದು ಮಂತಿಂದನೂ ಏನೂ ಆಗಿಲ್ಲ ಇದು. ಬಟ್ ನೀರು ಕಮ್ಮಿ ಆಗಿದೆ, ನೀರು ಚೇಂಜ್ ಮಾಡಬೇಕು ಅಷ್ಟೇ. ನೋಡಿ ಚೆನ್ನಾಗಿದೆಯಾ? ಸೊ ಇದನ್ನು ಕೂಡ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತು. ಸರಿ, ಇವತ್ತಿನ ವಿಡಿಯೋ ಇಷ್ಟೇ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಮತ್ತು ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹೇಳೋ ಅಂತ ಹೇಳಿದೆ, ಬಟ್ ಅದರಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಬೈಕೋಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ವಿಡಿಯೋನ ಪೂರ್ತಿ ವಾಚ್ ಮಾಡಿ. ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.